ಕಣ್ಮರೆಯಾಗಬೇಡಿ. ಕಣ್ ಬನ್ನಿ ಕಂಕ ಭಟ್ಟರೇ, ಬನ್ನಿ. ಅದು ಆಕಾಶದಾಚೆ ಸಿಂಹಾಸನದಲ್ಲಿ ಅಭಿಮನ್ಯುವನ್ನು ಕುಳ್ಳರಿಸಿ ಪೂಜೆ ಕಟ್ಟುತ್ತಿರುವ ದೇವ ಕನ್ನಿಕೆಯು ಕಂಕ ಭಟ್ಟರೇ, ಭೀಮದೇವ, ನನ್ನೊಡೆಯ ಅಭಿಮನ್ಯು ಹಸಿದಿರುವರು. ಅವರಿಗೆ ಬೇಗನೆ ಅಡಿಗೆ ಮಾಡಿ ಉಣಬಡಿಸಿಯಾ? ಅವನಿಗೆ ಬೇಗನೆ ಅಡಿಗೆ ಮಾಡಿ ಉಣಬಡಿಸಿ. ಅವನಿಗೆ ಬೇಗನೆ ಅಡಿಗೆ ಮಾಡಿ ಉಣಬಡಿಸಿ.
ಓ ವಾಯುಸುತ, ಓ ಅಗ್ನಿಪುತ್ರಿ, ಕೇವಲ ನಿಮ್ಮ ಪ್ರತಿಜ್ಞೆಗಳ ಪರಿಣಾಮವಾಗಿ ಒತ್ತಿಕೊಂಡಿರುವ ಈ ಕುರುಕ್ಷೇತ್ರ ಯಜ್ಞ ರಣಕುಂಡದಲ್ಲಿ ಪ್ರಾಣಾಹುತಿಯನ್ನು ಹಾಕಿದ ಅಭಿಮನ್ಯುವಿನ ಬಲಿ ರಕ್ತದಲ್ಲೇ ಮುಳುಗೆದ್ದು ದುಃಖದ ಕ್ಲಿಷ್ಟಿಕೆಯನ್ನು ತನ್ನೆದೆಯೊಳಗಿಟ್ಟುಕೊಂಡು ಭ್ರಮೆಗೊಂಡ ಉತ್ತರೆ ತನ್ನ ಕಂಡೊಳಿರಿಸಿದ ವ್ಯಸನದ ಬಣ್ಣ ಬರೆವಡು ಪಾಂಡವರ ಬಾಳಿನ ಇತಿಹಾಸಕ್ಕೆ.
ಕುರುಕ್ಷೇತ್ರ ಕಾಳಗವನ್ನು ಕಟ್ಟಿದರೆ ಕೇವಲ ಕೇವಲ ನಮ್ಮ ಪ್ರತಿಜ್ಞೆಗಳು.
ಓ ಆರ್ಯಪುತ್ರ, ಆ ಕೌರವರ ಉನ್ಮತ್ತ ಖಡ್ಗಗಳ ಠೇಕಾರ, ಧನಸ್ಸುಗಳ ಛೇಕಾರ, ಮೀರಿದವು ಮಾನವೀಯ ಮಮಕಾರ. ಅದಕ್ಕೆ ಪಾಂಡವರು ಕೊಟ್ಟ ಪ್ರತ್ಯುತ್ತರದ ಚಿತ್ರವೇ ಆ ಕುರುಕ್ಷೇತ್ರ. ಮಣ್ಣಿನ ಬಡಿದ ಮಕ್ಕಳ ಮಮಕಾರವ ಬ್ರಹ್ಮಾಂಡ ಭಾಂಡಗಳು ತುಂಬಲು ಹಾಹಾಕಾರ. ಆಗ ಓಂಕಾರದಿಂದ ಚಿಮ್ಮಿ ಬಂದ ದೈವಿ ಶಕ್ತಿಯ ಬಲಗೊಂಡ ಬಲ್ಲಿದರು ಆ ಅಮಂಗಳ ಅರಿಯಲಿಕ್ಕೆ ಮಾಡಿರುವ ಪ್ರತಿಜ್ಞೆಗಳ ಪರಿಣಾಮವಾಗಿ ಈ ವಿಪ್ಲವದ ರಕ್ತದ ಹನಿ ಹರಿದಕ್ಕೆ ಅವರು ದೋಷಿಗಳಲ್ಲ. ವಿಶ್ವದ ದಿವ್ಯ ದೃಷ್ಟಿಯಲ್ಲಿ.
ಆದರೇನಾಯಿತು ದ್ರುಪದಜೆ? ನಮ್ಮವರ ನೆತ್ತರೋ ಕೈದೊಳಗ ಸೇಡೆಂಬ ಸೈತಾನ ಉಚ್ಚೆದ್ದು ತಲೆಗೆದರಿ ಕುಣಿಯುತ್ತಿದೆ ಭಾರತೀಯ ರಾಜಾಂಗಣದಲ್ಲಿ ಕರಾಳ ಛಾಯೆಯ ಚೆಲ್ಲಿ.
ಧರ್ಮಜ, ಕಡಲ ಕಡಹದಿಂದ ಕಾಳಕೂಟ ಹುಟ್ಟಿದಂತಿದೆ ಎಂದು ನಿಮಗಿಂದು ತೋರುತ್ತಿದೆ. ಆದರೆ ಆದರೆ ಮುಂದೆ ನಿಸ್ಸಂದೇಹವಾಗಿ ಹುಟ್ಟಿ ಬರುವುದು ಅಮರ ಶಾಂತಿಯ ಅಮೃತ.
ವಿಷದಲ್ಲಿ ಅಮೃತ ಇಚ್ಛಿಸಿ ಕಾದಿರಬೇಕೇ ಕಣ್ಣೀರ ತುಂಬ. ಭೀಮಾ, ಎನಿತು ನರನ ಮಸ್ತಕಗಳೆಲ್ಲ ನೆತ್ತರೋಳು ಮುಳುಗಿ ಮಾಯವಾಗಿ ಹವೋ. ತಡೆಯಲಾರಿರ ಈ ನಿಮ್ಮ ಕಗ್ಗೊಲೆಯ ಕೈಯ. ಕಟ್ಟ ಕಡೆಗೆ ಸತ್ತವರಿಗಾಗಿ ಅತ್ತು ಅತ್ತು ಬಾಡಿ ಬತ್ತಿದ ಮುಖಗಳನ್ನು ನೋಡಿ ಯಾರು ನಿಲ್ಲಿಸಲಾರಿರ ಈ ನಿಮ್ಮ ನರಮೇಧ ಯಜ್ಞವನ್ನು.
ಇದು ಇದು ಇದುವೇ ಭೂತ ಭೂತದ ವಾಣಿ. ಬೇಡ ಬೇಡ ನಿನ್ನ ಮಸ್ತಕದ ಜ್ಞಾನೋಪದೇಶ. ಹೇಡಿಯನ್ನಾಗಿ ಮಾಡುವ ಗೊಡ್ಡು ತತ್ವದ ಕುರಿಯ ತಡ್ಡಿಯಲ್ಲಿ ಈ ಪುರುಷ ಸಿಂಹವನ್ನು ಮನುಜ ಕುರಿಯನ್ನಾಗಿರಿಸುವ ಅವನ ತತ್ವವನ್ನು ಸವಿದ ಸನ್ಯಾಸಿಯ ಜ್ಞಾನೋಪದೇಶ ಬೇಡನಿಗೆ ಈ ಭಾರತಕ್ಕೆ. ಭರ್ಗರಿವ ಕಡಲವಾಣಿಯಲ್ಲಿ ಮನುಜ ಕುರಿಗಳಿಗೆ ಸಿಂಹಜತೆಯನ್ನು ಕೊಟ್ಟು ಯಮನ ಕೋಣವನ್ನೇ ಕುಟ್ಟಿಕೊಳ್ಳುವ ಮರ್ಮವನ್ನು ತಿಳಿಸಿಕೊಡುವಂತಹ ಉತ್ತಂಡ ತತ್ವವನ್ನುಂಡ ಪ್ರಚಂಡ ಪ್ರವಾದಿಯ ಪ್ರಬೋಧನೆ ಬೇಕೆನಗೆ ಈ ಭಾರತಕ್ಕೆ. ಧರ್ಮಜ, ನಮ್ಮೀ ಸ್ವಾತಂತ್ರ್ಯದೊಳಗೆ ಭಾರತೀಯ ಸ್ವಾತಂತ್ರ್ಯ.
ಭೀಮದೇವರ ನುಡಿಯೇ ಈ ಭಾರತೀಯ ನುಡಿ. ಧರ್ಮಾವತಾರ ಕೌರವರ ಕೊಟ್ಟ ಕೋಟಿಲೆಗೆ ನಾಡಿನನೆಗೆ ಬಾಡಿತು. ಕೌರವೇಶನ ಕುಟಿಲ ನೀತಿ ದೇಶದಲ್ಲಿ ತಂದಿಟ್ಟಿತು ದುರ್ಗತಿ. ಸಮಸ್ತ ಮನುಷ್ಯತ್ವವನ್ನು ಮಣ್ಣುಗೂಡಿಸಿಕೊಂಡ ಮಾನವ ಮೆದುಳು ಬಸಳ ಮಾಡಿತು ಕದನ ಕುತೂಹಲದ ಕೇಳು ಮಾಡಿತು. ಸಮಸ್ತ ಮನುಷ್ಯ ಕುಲಕ್ಕೆ ದಿಕ್ಕು ತಪ್ಪಿಸಿದ ಆ ಭೇದಕಲಾ ಪಂಡಿತ ಶಕುನಿ.
ಶಕುನಿ ಶಕುನಿಯ ಸ್ವರದೋಳ್ ಬೆರೆತು ಬೀರಿತು ಹಸ್ತಿನಾವತಿಯ ಮುತ್ಸದ್ದಿಗಳ ಮಂಡಳ. ಮತ್ತದಕ್ಕೆ ತಾಳಾಗಿತು ಆ ಕೌರವನ ಪರಿವಾರ. ಆ ಮಂಗಳಕ್ಕೆ ದೇವತೆಗಳೆದೆ ಕೂಡ ನಡುಗಿತು ನಾಡು ಕಂಪನವ ತಾಳೆ. ಸಾವು ನೋವುಗಳ ಹೊಳೆಯಲ್ಲಿ ತೇಲಿ.
ಹರಹಳಪಿನ ಬಂಗಾರ ಬಣ್ಣದ ಕೌರವನ ಆಸ್ತಿ ಕರಿಗಾವುಗೆರೆ ಎತ್ತಿ ಮುಟ್ಟಿಸದೆ ಮಾನವ ಕುಲವನ್ನೆಲ್ಲ ಕೊಲ್ಲರೆನಿಸುತ್ತಿರುವಾಗ ಧೃತರಾಷ್ಟ್ರನ ಪುಣ್ಯದ ಬುದ್ಧಿ ಸವಿಯುತ್ತಿತ್ತು. ಆಗ ಹಸದ ಕಂಗೆಟ್ಟ ಕುಲವತಿಯರ ನಿಟ್ಟುಸಿರಿನಿಂದ ಹುಟ್ಟಿ ಹರಿದು ಬಂದದು ಈ ವಿಪ್ಲವದ ರಕ್ತರಣ ಧ್ವನಿ. ಇದಕ್ಕೆ ಕೇವಲ ನನ್ನ ಹಾಗೂ ಭೀಮದೇವರ ಪ್ರತಿಜ್ಞೆಗಳ ಕಾರಣೀಭೂತವಾಗಿಲ್ಲ.
ಸತ್ಯ ಸತ್ಯ, ಭೀಮ ದ್ರೌಪದಿಯರು ನಿಮಿತ್ತ ಮಾತ್ರ. ಧರ್ಮಜ, ಕುಟಿಲ ನೀತಿಯ ನುಡಿದು ಸಿರಿಸುತರ ಥಳಕ ಬಿಚ್ಚಿ ಕೂಳರ ಕೊಳಕ ಕೊಚ್ಚಿ ಹರಿಯುತ್ತಿದೆ ಮಹಾವಿಪ್ಲವದ ರಕ್ತದ ರಣಧ್ವನಿ.
ಧರ್ಮಜ, ಧರ್ಮಜ, ಸಿರಿ ಮನೆ ಮಾಲು ಸುಟ್ಟು ಬೂದಿ ಆಗುವುದು ಸಹಜ. ಹಸಿದ ಬಡ ಹೊಟ್ಟೆಯ ಉರಿಯನರ್ಥ.
ಮಾನಹಾನಿಗೊಳಗಾದ ಮಾನವೀಯರ ಕಂಬನಿಯ ಕಡಲದೊಂದು ಪಕ್ಷದ ಬಡಮಾತ್ಮೆ ಝಳವ ಝಳಪಿಸಿ ಜಡಿಯೇ ಜಾಗೃತಳಾಗಳಿಯ ಮಹಾಕಾಲ ಧರ್ಮಾವತಾರ. ಈ ಕಾಳರಾತ್ರಿ ಹರಿದು ಹೋಗುವ ಮುಹೂರ್ತವನ್ನು ರಣರಂಗದಲ್ಲಿ ನಿಂತು ನೋಡುತ್ತಿರುವೆ ಬುಡಿಗೆದರಿ ಮುಗುಳ್ನಗೆಯ
ದಿನಮೂರು ಕಾಲುಗಳಾಗಿ ಈ ಪೃಥ್ವಿ ಪಾಂಡವ.
ನಿನ್ನ ಗರ್ಭಸ್ಥ ಪಿಂಡಕ್ಕೂ
ಕೇಳಿದ್ರ ಕೇಳಿದ್ರ ಅಶ್ವತ್ಥಾಮನ ಕಂಠದಿಂದ ಹೊರಹೊಮ್ಮಿದ ನಿಪ್ಪಾಂಡವ ಪೃಥ್ವಿ.
ನಿಪ್ಪಾಂಡವ ಪೃಥ್ವಿ ತಂದೆ ಸತ್ತ ಶೋಕದ ವೇಷದಲ್ಲಿ, ತಂದೆ ಸತ್ತ ಶೋಕದ ವೇಷದಲ್ಲಿ ನಿಪ್ಪಾಂಡವ ಪೃಥ್ವಿ ಎಂದು ಬಡಬಡಿಸುತ್ತಿರುವ ಆ ಬರಿ ಮಿದುಳ ಮಲ್ಲನಾದ ಅಶ್ವತ್ಥಾಮನ ಗರ್ವವನ್ನು ಕ್ಷಣಾರ್ಧದಲ್ಲಿ ಕರಗಿಸಿ ಬಿಡುವೆ.
ಆಹಾ, ತಡೆ ಭೀಮ ತಡೆ. ಅಶ್ವತ್ಥಾಮನವ ಶಿವನವತಾರದಲ್ಲಿ ಜನಿಸಿಕನೋ. ಭೀಮ, ಅಶ್ವತ್ಥಾಮನವ ಶಿವನವತಾರದಲ್ಲಿ ಜನಿಸಿಕನೋ. ಕೋದಂಡ ಧರಣಿಗೋ ಮಿಗಿಲಾದ ಶೂರನವನು. ಭೀಮ, ಕೋದಂಡ ಧರಣಿಗೋ ಮಿಗಿಲಾದ ಶೂರನವನು. ರಣಕಲಾಧುರೀಣ ಭೀಕರ ಬಿಭತ್ಸ ಭಯಂಕರನೋ. ಅಜೇಯ ಅಮರ ಮೃತ್ಯುಂಜಯನೋ. ತಡೆ ಭೀಮ, ಬರೇ ಮಿದುಳು ಮಲ್ಲನೆಂಬುದೆಂದೇ ಅಲ್ಲ, ಕದನ ಕಲೆಯ ಬಲ್ಲ ಅಶ್ವತ್ಥಾಮ ಅಪ್ರತಿಮ ಮಲ್ಲ ಈ ಲೋಕಕ್ಕೆಲ್ಲ. ಭೀಮ, ಸಮಯವು ನಿಂತು ಭೀಮ, ಅವಸರ ಪಡಬೇಡ, ಬೇಡ, ಅವಸರ ಬೇಡ.
ವಾಸುದೇವ, ಅಗೋ ರಕ್ತರಾತ್ರಿ, ನನ್ನ ಗಂಡನಿಗೆ ಉಂಟಾದ ರಕ್ತ ಜಲಪಾತ, ನರವೇಗ ಎತ್ತಿಕೊಂಡರ ನಾಥ, ನನ್ನ ಕಣ್ಣುಗಳ ಮುಚ್ಚಲಲ್ಲ.
ಓ ವಾಸುದೇವ, ಎಂತಾದರೂ ಇರಲಿ, ಮೊದಲು ಉತ್ತರೆಗೆ ಶಾಂತಿಯ ಕೃಪೆ ಸಿಕ್ಕಲಿ, ಉತ್ತರೆಗೆ ಶಾಂತಿಯ ಕೃಪೆ ಸಿಕ್ಕಲಿ.
ಓ ಸುದ್ದಿ, ಉತ್ತರೆ ಶಾಂತಿ ಶಾಂತಿ. ಉತ್ತರೆ ಆತ್ಮವು ಅಮರವೆಂದು ಜನ್ಮಗಳು ಬರುವವೆಂದು, ದೇಹವು ನಶ್ವರವೆಂದು ಭಾರತಿಗೆ ಮಂಗಳವೆಂದು ಹಾಡುತ್ತಿರು ಗರತಿಯ ಹಾಡನ್ನ ಹಾಡುತ್ತಿರೋ ಕರುಣಾನ ಗರತಿಯ ಹಾಡುತ್ತಿರೋ ಗುಣ ಕಾಲಗರತೆಯ. ದೊರೆವುದು ನಿಜ ಸುಖ ಶಾಂತಿಯ ಸಾರ, ದೊರೆವುದು ನಿಜ ಸುಖ ಶಾಂತಿಯ ಸಾರ. ಹಾಡುತ್ತಿರೋ ಗುಣ ಕಾಲಗರತೆಯ, ಹಾಡುತ್ತಿರೋ ಗುಣ ಕಾಲಗರತೆಯ. ಪತಿಯ ಧ್ಯಾನವ ಮಾಡು ನಿರಂತರ, ಪತಿಯ ಧ್ಯಾನವ ಮಾಡು ನಿರಂತರ, ಪತಿಯ ಧ್ಯಾನ, ಪತಿಯ ಧ್ಯಾನ, ಪತಿಯ ಧ್ಯಾನ. ಆ ಪತಿಯ ಧ್ಯಾನವ ಮಾಡು ನಿರಂತರ, ಪತಿಯ ಧ್ಯಾನವ ಮಾಡು ನಿರಂತರ. ಶುಭ ಮಂಗಲವ ಹಾಡು ನೀನೋ, ಶುಭ ಮಂಗಲವ ಹಾಡು ನೀನೋ, ಶುಭ ಮಂಗಲವ ಹಾಡು ನೀನೋ, ಶುಭ ಮಂಗಲವ ಹಾಡು ನೀನೋ. ಹಾಡುತ್ತಿರೋ ಗುಣ ಕಾಲಗರತೆಯ, ಹಾಡುತ್ತಿರೋ ಗುಣ ಕಾಲಗರತೆಯ. ಪತಿಯ ಧ್ಯಾನವ ಮಾಡು ನಿರಂತರ, ಪತಿಯ ಧ್ಯಾನವ ಮಾಡು ನಿರಂತರ, ಪತಿಯ ಧ್ಯಾನ, ಪತಿಯ ಧ್ಯಾನ, ಪತಿಯ ಧ್ಯಾನ. ಆ
ನಿರಂತರ ಪತಿಯ ಧ್ಯಾನವ ಮಾಡು ನಿರಂತರ. ಶುಭ ಮಂಗಲವ ಹಾಡು ನೇರ, ಶುಭ ಮಂಗಲವ ಹಾಡು ನೇರ, ಶುಭ ಮಂಗಲವ ಹಾಡು ನೇರ, ಶುಭ ಮಂಗಲವ ಹಾಡು ನೇರ, ಹಾಡುತ್ತಿರೋ ಗುಣ ಕಾಲಗರತೆಯ, ಹಾಡುತ್ತಿರೋ ಗುಣ ಕಾಲಗರತೆಯ, ಹಾಡುತ್ತಿರೋ ಗುಣ, ಹಾಡುತ್ತಿರೋ ಗುಣ, ಹಾಡುತ್ತಿರೋ ಗುಣ ಗಾನ ಗರತೆಯ.
ಈ ಶಕುನಿಯ ಎದೆ ಹುತ್ತದೋಳಡಗಿದ ಭೇದ ನೀತಿ ಎಂಬ ನಾಗಿಣಿಯ ಪೂತ್ಕಾರಕ್ಕೆ ಜ್ಯೋತಿ ಝಳ ಒಡೆದು ಕಮರು ಕೋಮಲ ಕರುಳ ಸೌಹಾರ್ದ ಸೂತ್ರಗಳು. ಮನುಷ್ಯತ್ವ ಮಣ್ಣುಗೂಡಿ ಸುರಶಿಲ್ಪಿ ವಿಶ್ವಕರ್ಮನ ಕೈಯ ಕುಂಚ ಕಠೋರ ಕುಠಾರಿಯಾಗುವುದು ಜಾತಿ ಜಗಳದ ಗರ್ಜನೆಯಲ್ಲಿ. ಅತಿ ತೀವ್ರ ಜ್ವಾಲಾಕಾರಿಯಾಗಿರುವುದು ಜಾತಿ ದ್ವೇಷ. ಇದರದೊಂದು ಕಿಡಿಯೊಗೆದು ನಿರ್ಮಿಸುವೆ ಕಾಲಾನನ ಕಡಲನ ಕರ್ಣಶ್ವತ್ಥಾಮರ ಮಧ್ಯದಲ್ಲಿ.
ಅಶ್ವತ್ಥಾಮ ಪಾಂಡವರ ಪಾಲಿಗೆ ಪ್ರತಿಕಾಳ ಯಮ. ಅಶ್ವತ್ಥಾಮನನ್ನು ಯುದ್ಧ ಭೂಮಿಯಿಂದ ದೂರೀಕರಿಸದಿದ್ದರೆ ದಾರಿ ಕಾಣದು ಈ ಶಕುನಿಯ ಕಾರಸ್ಥಾನದ ಕಣ್ಣಿಗೆ. ಬಿಂದು ಒಂದು ಸಿಂಧುವನ್ನೇ ನಿಂಗುವ ಕ್ರಿಯೆ ಕಾಣುತ್ತಿದೆ ಅಶ್ವತ್ಥಾಮನವು. ಅಶ್ವತ್ಥಾಮ ಅವನೊಂದು ಉರಿಗಣ್ಣು. ಸುರಸೇನಾಪತಿ ಷಣ್ಮುಖ ಸ್ವಾಮಿಯ ಕ್ಷಾತ್ರ ರಸಾಯನವೇ ತುಂಬಿ ತುಳುಕಾಡುತ್ತಿದೆ ಅಶ್ವತ್ಥಾಮನದ. ದುರ್ಯೋಧನನು ದಂಡಾಧಿಪತಿಯ ಪಟ್ಟವನ್ನು ಅಶ್ವತ್ಥಾಮನಿಗೆ ಕಟ್ಟಿದರೆ ಉಳಿಗಾಲವಿಲ್ಲ ಪಾಂಡವರಿಗೆ, ಮತ್ತು ಅಳಿಗಾಲವಿಲ್ಲ ಆ ಕ್ರೂರನ ಕುನ್ನಿಗಳಿಗೆ. ಆದ್ದರಿಂದ ಹೂಡಿ ಹೊಡೆಯುವೆ ದುರ್ಯೋಧನನೆದೆಗೆರಡು ಬಾಣಗಳನ್ನು. ಗರತಿಯಾದ ಭಾನುಮತಿಯ ಶೀಲದ ಬಗ್ಗೆ ಸಂಶಯದ ಬಾಣ, ಮತ್ತೊಂದು ಜಾತಿ ದ್ವೇಷದ ರಾಮ ಬಾಣ.
ನಗೆ ಮಾಮ ನಗೆ. ಗುರು ಸಂಧಾನದ ಸಮಾಪ್ತಿಯ ಸಮಯದಲ್ಲಿ ನಗೆ ನಿಮಗೆ. ಈ ಕೌರವೇಶನ ಮಾರ್ಫಲಕ್ಕೆ ಮೂಲಾಧಾರನಂತಿದ್ದ ಮುತ್ತಜ್ಜ ಭೀಷ್ಮಾರ್ಯರು ಹತ್ತು ದಿನ ಹೊಡೆದಾಡಿ ಆ ಕಪಟಿ ಕೃಷ್ಣನ ಕುಮಕದಲ್ಲಿ ಪಾರುಗಾಣದೆ ಬಿಲ್ಲು ಬಾಣಗಳನ್ನು ಬಿಟ್ಟುಕೊಟ್ಟು ಅರ್ಜುನನ ಅಂಬುವಿಗೆ ಆಹುತಿಯಾಗಿ ಬಾಣಮಂಚದ ಮೇಲೆ ಮಲಗಿರುವ ಸಮಯದಲ್ಲಿ ನಗೆ ನಿಮಗೆ. ಧನುರಾಚಾರ್ಯ ದ್ರೋಣಾರ್ಯರು ಮರಣ ಹೊಂದಿದ್ದಕ್ಕೆ ಕಳವಳಿಕೆಯ ಕತ್ತಲೋಡು ಕುರುದೇವತೆಯು ಕುರುಡಾದ ಸಮಯದಲ್ಲೂ ನಗೆ ನಿಮಗೆ. ಮಾಮ ಮತ್ತೆ ನಗೆ, ಇದಾವ ನಗೆ.
ನನ್ನ ಹಂಚಿಕೆಗಳೆಲ್ಲ ಬಂಜೆಯಾದುದಕ್ಕೆ ನಿರಾಶೆಯಲ್ಲಿ ನಗುವ ನರನ ನಂಜುನಗೆ ಸುಯೋಧನ.
ಮಾಮ, ದುರ್ಲಭವಾದ ವೀರ ರತ್ನಗಳಿಂದ ರಂಜಿತವಾದ ಧೃತರಾಷ್ಟ್ರನ ಸಿಂಹಾಸನಕ್ಕೆ ಸೋಲು ಸೋಲಿಲ್ಲದೆ ಆ ಕುಂತಿ ಹೊಟ್ಟೆಯ ಕುನ್ನಿಗಳಿಗೆ. ಆ
ಮಾಮ, ಆ ದ್ರೌಪದಿಯ ದಂಡೆಯ ದಾರ ಅದೆಷ್ಟು ಗಟ್ಟಿ ಮುಟ್ಟಾಗಿದೆ. ಪಾಂಡವರನ್ನು ಹಡೆದ ಕುಂತ ಮಾತ್ರಿಯರು ಅಧರ್ಮಿಣಿಯರು. ಇನ್ನು ಇವರ ಪಟ್ಟದರಸಿಯಂತಿರುವ ದ್ರೌಪದಿ ಪ್ರತಿ ಸೂಳೆ. ಇತ್ತ ಕೌರವರ ತಾಯಿಯಾದ ಗಾಂಧಾರಿ ಗರತಿ ಗರತಿ ರತ್ನ. ಇವರ ಪಾವಿತ್ರ್ಯದೊಡಲಿನ ಪುತ್ರರಿಗೆ ಪರಾಜಯವೇ? ಸಾವಿತ್ರಿ ಸದೃಶ್ಯರಾದ ಭಾನುಮತಿಯ ಮುತ್ತೈದೆತನದ ಮೂಗುತಿಗೆ ಭಂಗೆ.
ಪುಣ್ಯದ ಬೆಳಸಿಗೆ ಬಹುಭಯ, ಪಾಪದ ವಿಷಮಯ ಬೆಳಸಿಗೆ ರೋಗ ಕೀಟಗಳ ಕಾಟ ಅತ್ಯಂತ ಕಡಿಮೆ. ಪಾಂಡವರು ಪಾಪದ ಬೆಳಸು, ಕೌರವರು ಪುಣ್ಯದ ಬೆಳಸು.
ಹಾಗಾದರೆ ಮಾಮ, ಅದಾವ ರೋಗ ಅಂಟಿಕೊಂಡಿಗೆ ಈ ಪುಣ್ಯದ ಬೆಳಸಿಗೆ?
ಏನು ಹೇಳಲಿ ಕೌರವೇಶ, ನಾರಿಯ ಅಂತರಂಗವನ್ನು ತಿಳಿದುಕೊಳ್ಳುವ ತಿಳುವಳಿಕೆ ಬೆಳಗಲಿಲ್ಲ ನಿನ್ನ ಬುದ್ಧಿಗೆ. ಅರಳಿದ ಹೂವಿನ ಹೊಟ್ಟೆಯೊಳು ಮೌನದಲ್ಲಿ ನರಳುವ ನಿಸರ್ಗದಂತೆ ನರಳುತ್ತಿದೆ ಪುಣ್ಯ ಮೂಕತನದಲ್ಲಿ ನಿನ್ನ ಭಾನುಮತಿಯ ಶೀಲದ ಹೊಟ್ಟೆ. ಅಂದು ಎಂದು ನಿನ್ನಂಬಿಗಿದಿದ್ದ ಗಂಧರ್ವನ ಕೋಡೆಗ ಕಟ್ಟಿನ ಕಟ್ಟನ್ನು ಅಂದು ಬಿಚ್ಚುವುದಾಗಲಿಲ್ಲ ನಿನ್ನ ಹೆಂಡತಿಯ ಕೈಯಿಂದ. ಕೌರವೇಶ, ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಣಿದಾಡುತ್ತಿರುವುದು ಅಲ್ಲಿ ನಾಚಿ ಬಾರದು ಜಯಲಕ್ಷ್ಮಿ. ಎಲ್ಲಿ ಸ್ವೈರತನವು ಸುಳಿದಾಡುತ್ತಿರುವುದು ಅಲ್ಲಿ ದೊರಕದೆಮಗೆ ಜಯ ಸಿರಿಯ ದೊರೆತನ.
ಮಾಮ, ಕೇದಿಗೆಯ ಹೊಡೆಯೊಳಗೆ ಒದಗಿದೆ ಮಿಡಿನಾಗರ. ಮುಂದೇನು ಇನ್ನು ನನ್ನ ಸಾಹಸಕ್ಕೆ ಕಣ್ಣಾವುದು?
ಕುರುರಾಜ್ಯ ದೇವತೆಗೆ ಕಣ್ಣಾದ ನಿನ್ನ ಗತಿ, ನಿನ್ನ ಮತಿ, ನಿನ್ನ ಸಾಹಸಕ್ಕೆ ಕಣ್ಣಾಗಲರಿಯದೆ ಸಾಗಿ ಬರುವ ಜಯಲಕ್ಷ್ಮಿಗೆ ಕಾಲ್ತೊಡಕು ಬಡಿದ ಕಸದ ಬಳ್ಳಿ ಕೊಚ್ಚಿ ಹೋಗದೆ ಛಲದಂಕ ಮಲ್ಲನ ಛಲದ ಸೆಳವಿನಲ್ಲಿ. ಬಿಚ್ಚು ಮಾತಿನಲ್ಲಿ ಬಿಚ್ಚಿ ಹೇಳಿದೆ ಈವರೆಗೂ ಕರುಳಿನಲ್ಲಿ ಹುದುಗಿರುವ ವಿಷಯವನ್ನೆಲ್ಲ ಓ ಛಲದಂಕ ಮಲ್ಲ.
ಮಾಮ, ಬಿಸಿ ಉಸಿರು ನಾಟಿ ತನ್ನೆಲೆಯೊಳಗೆ ಬೆಂಕಿ ಮಳೆಯಂತೆ ಬೆಂಗಿಡಿಗಳನ್ನು ತೂರುವೆನು ಆ ಭಾನುಮತಿಯ ನೆತ್ತಿಯ ಮೇಲೆ.
ಈಗವಳ ಆರಾಧ್ಯ ದೈವ ಅಶ್ವತ್ಥಾಮ.
ಅಶ್ವತ್ಥಾಮ.
ನಡುರಾತ್ರಿಗೆ ಸರಿಯಾಗಿ ಭಾನುಮತಿಯ ಅಂತಃಪುರದಲ್ಲಿ ಕಾಲಿಟ್ಟರೆ ನಿನಗಲ್ಲಿ ಹೊಳೆದು ಕಾಣುವುದು, ಬೇರಿನ್ನಾವ ಸಾಕ್ಷಿಯೂ ಬೇಡ.
ಅಶ್ವತ್ಥಾಮ, ಅಶ್ವತ್ಥಾಮ, ಅಶ್ವತ್ಥಾಮ.
ಬಂದೆಯ ಮದಹಂಸಿ, ಬಾ. ಬೆಚ್ಚದಲೆ ಬೆದರದಲೆ ಈ ವೀರನ ಬಳಿಗೆ ಏಕಾಂಗಿಯಾಗಿ ಐತರ್ವ ರಮಣಿಯೇ, ರಾಜಕಾರಣಳು ನೀನು, ಮಾತಿನಲ್ಲಿ ಬಹು ಸರಸಿ. ಆದ್ದರಿಂದ ನಿನ್ನ ನನ್ನ ಕಾರ್ಯಕ್ಕೆ ನಿನ್ನನ್ನೇ ಕರೆಸಿದ್ದೇನೆ.
ಹೇಳಿ, ಅದ್ಯಾವ ಕಾರ್ಯ?
ಬೇಕು ಬೇಕು ಈ ಒನಪು ವಯ್ಯಾರ ಮತ್ತೆ ಶೃಂಗಾರ. ಆ ಮದಹಂಸಿ, ಇಲ್ಲಿ ಕಿವಿ ಮುಂದೆ ಮಾಡು.
ಹಾ,
ಈ ಕಾರ್ಯವನ್ನು ಬಹಳ ಕುಶಲತೆಯಿಂದ ಕೊನೆಗಾಣಿಸಬೇಕು.
ಆಗಲಿ ಮಹರ್ಷಿ, ನಾನು ಎಂತ ಚಾತುರ್ಯ ಎಂಬುದನ್ನು ತೋರಿಸಲು ನನಗೆ ಸಮಯ ಬೇಕಾಗಿತ್ತು. ಆ ಸಮಯ ಹೀಗೆ ಬಂದಿದೆ. ನಮಸ್ತೆ, ನಾನಿಲ್ಲಿ ಬರಲೆ.
ಈ ಶಕುನಿಯು ಹೊತ್ತಿಸಿದ ಸೇಡಿನುರಿಗೋಳಿಯಲ್ಲಿ ತೂಗುತ್ತಲಿದೆ ಜಗದ ಜೋಕಾಲಿ. ನನ್ನ ಒಂದೊಂದು ಕರ್ತವ್ಯವು ಮೃತ್ಯು ಮಂದಿರದ ಒಂದೊಂದು ಮೆಟ್ಟಿಲನ್ನು ಹತ್ತಿಸಿರುವೆನು. ಕೋಟಿ ಕೋಟಿ ಪಾಪರಾಶಿಗಳು ಕ್ರೋಢೀಕೃತವಾಗಿ ಇಡೀ ಕುರುವಂಶದ ಬುದ್ಧಿಯು ಒಡೆಯುತ್ತಿರುವುದು ಸುಯೋಧನ. ರಾಜದರ್ಪದಿಂದ ಮೆರೆಯುವ ಇಡೀ ಕೌರವರ ವಂಶವನ್ನೇ ನಿರ್ವಂಶ ಮಾಡಲು ಪ್ರಳಯ ಸಮುದ್ರದಲ್ಲಿ ಅನೇಕ ಪಾವುಟಿಗೆಗಳನ್ನು ಹಾಕಿರುವೆ. ದುರ್ಯೋಧನ, ನಿನ್ನ ಕತ್ತಲೆಯ ಕಾರಾಗಾರವನ್ನು ನಾನಿನ್ನೂ ಮರೆತಿಲ್ಲ. ನನ್ನ ನೂರು ಜನ ಸಹೋದರರನ್ನು ಬಂಧನದಲ್ಲಿಟ್ಟು ಇಲಕ್ಕೊಂದು ಹಿಡಿಯನ್ನ ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆಯಲ್ಲವೇ? ಆದರೆ ಆ ನನ್ನ ಸಹೋದರರು ಆ ಇಡೀ ಕೂಳನ್ನು ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಹತರಾದರು, ಒಬ್ಬೊಬ್ಬರಾಗಿ ಹತರಾದರು. ಅಯ್ಯೋ, ಅವರ ಮೃತದೇಹಗಳ ಸ್ಥಿರ ಶೂನ್ಯ ದೃಷ್ಟಿಯು ಈಗಲೂ ಸಿಡಿಲಿದಂತೆ ನನ್ನ ಹೃದಯವನ್ನ ಭೇದಿಸುತ್ತಿರುವುದು. ಗುರು ರಕ್ತದ ಅಜಸ್ರ ಧಾರೆಯಿಂದ ಪುನಃ ಅವರನ್ನು ಉಜ್ಜೀವನಗೊಳಿಸುವೆನು. ದುರ್ಯೋಧನ, ಕೌರವೇಶ, ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆಯು ಅತಿ ಭಯಾನಕವೆನಿಸುವುದು. ಮಹಾಭಾರತ ಮಹಾಭಾರತ ಮಾರಣ ಹೋಮವ ಶವಕೈಯದೆ ನಾ ಬಿಡೆನಾ. ಮಹಾಭಾರತ ಮಾರಣ ಹೋಮವ ನಾಶವಗೈಯದೆ ನಾ ಬಿಡೆನಾ. ದುರ್ಯೋಧನ.